ಶೇಷಪ್ಪ ಇದ್ದಾರ? ಶೇಷಪ್ಪ?
ಶೇಷಪ್ಪನೂ ಇಲ್ಲ, ರಂಗಪ್ಪನೂ ಇಲ್ಲ.
ಲಿಂಗವ್ವ, ಲಿಂಗವ್ವ.
ಹೌದು.
ನನ್ನ ಮಗಳು, ನನ್ನ ಮಗಳು ಚಂದ್ರಿಕಾ ಅಂತ ನಿಮ್ಮ ನಂಬರ್. ನೀವೊಂದು ಟ್ವೆಂಟಿ ಫೈವ್ ಲ್ಯಾಕ್ಸ್ ಲೋನಿಗೆ ಅಪ್ಲಿಕೇಶನ್ ಹಾಕಿದ್ರಲ್ಲ?
ನಾನಾ? ಇಲ್ಲ ಮೇಡಮ್, ಯಾವ್ದು ಹಾಕಿಲ್ಲ. ಗೊತ್ತಿಲ್ಲಪ್ಪ, ನಾವು ಯಾವ್ದು ಹಾಕಿಲ್ಲ.
ನೀವು ಅದು ಎನ್ಕ್ವೈರಿ ಮಾಡಿ, ಇಲ್ಲದಿದ್ರೆ ನಿಮಗೆ ಇ ಎಮ್ I start ಆಗ್ತದೆ ಟೆನ್ ತೌಸಂಡ್ ಮಂತ್ಲಿ.
ಹಲೋ.
ಹಲೋ.
ಕಂಗ್ರ್ಯಾಚುಲೇಷನ್ಸ್, ನೀವು ಪ್ರ್ಯಾಂಕ್ ಆಗಿದ್ದೀರಿ. Hi guys, good morning, welcome back to my YouTube channel. ನಿಗುಲು ನೆತ್ತ ಪ್ರೀವಿಯಸ್ ವ್ಲಾಗ್ ಪಾಡ್ದಿತ್ತ ನಮ್ಮ ಪ್ರ್ಯಾಂಕ್ ವಿಡಿಯೋ ಮಸ್ತ್ ಇಷ್ಟ ಮಲ್ತಿತ್ತಾರೆ. ಅಂಚಾದ ಇನಿ ಒಂಜಿ ಪ್ರ್ಯಾಂಕ್ ವಿಡಿಯೋ ಮಲ್ಪುಗ ಪಂದುಲ್ಲ. ಎಂಕಲ್ನೊಟ್ಟಿಗೆ ಇನಿ ವೈಷ್ಣವಿ ಅಕ್ಕಲ ಉಲ್ಲೇರು. ಹಾಯ್ ಮಲ್ಪುಲೆ. ಹಾಂ, ಅಂಚಾದ ಇನ್ನ ಇನಿ ಆರ್ನ ಫ್ರೆಂಡ್ಗ್ ಫ್ರ್ಯಾಂಕ್ ಮಲ್ಪುಗ, ಅಂಚನೆ ನಮ್ಮಗ್ಲ ಪ್ರ್ಯಾಂಕ್ ಮಲ್ಪುಗ ಪಂದುಲ್ಲ. ಒಟ್ಟು ರಡ್ಡ್ ಜನಕ್ ಪ್ರ್ಯಾಂಕ್ ಮಲ್ಪಡೊಂದುಲ್ಲ. ಏತ್ ಸಕ್ಸಸ್ ಆಪುಂಡ ಗೊತ್ತುಜ್ಜಿ. ಸೊ ತುಕ ಇತ್ತೆ ಕಾಲ್ ಮಲ್ಪುಗ. ಎನ್ನ ಮೊಬೈಲ್ ಹಿಡ್ದು ಅರ್ನ ಫ್ರೆಂಡ್ಗೆ ಕಾಲ್ ಮಲ್ಪೆ ಫಸ್ಟ್ಗೆ. ಐಡ್ ಬೊಕ್ಕ ಎನ್ನ ಅಮ್ಮಗ್ ಆರ್ನ ಮೊಬೈಲ್ ಹಿಡ್ದು ಕಾಲ್ ಮಲ್ಪೇರು. ಅಮ್ಮ ಗುರ್ತ ಉಂಡು ವೈಷ್ಣವಿ ಅಕ್ಕನ, ಅಂಡ್ ಅಮ್ಮನ ನಂಬರ್ ಪೂರ ಅರೆಡ ಇಜ್ಜಿ ಅಮ್ಮಡ. ಅಂಚಾದ ಅರ್ನ ಮೊಬೈಲ್ ಎನ್ನ ಅಮ್ಮ ಕಾಲ್ ಮಲ್ಪುಗ, ಅರ್ನ ಫ್ರೆಂಡ್ಗೆ ಎನ್ನ ಮೊಬೈಲ್ ಕಾಲ್ ಮಲ್ಪುಗ. ಸೊ let's get ಇತ್ತ ಇನ್ನಿತ ವಿಡಿಯೋ ಸ್ಟಾರ್ಟ್ ಮಲ್ಪುಗ. ಫಸ್ಟ್ಗೆ ಅರ್ನ ಫ್ರೆಂಡ್ ನಂಬರ್ ಹಾಕದು ಇತ್ತೆ ಕಾಲ್ ಮಲ್ಪುವ. ಎಂಕೆ ಪೊಡಿ.
ಮಂಜೇಶ್ವರಿ, ಮಂಜೇಶ್ವರಿ ಅಲ್ವಾ ಕನ್ನಡದಲ್ಲಿ?
ಮಂಜೇಶ್ವರಿ ಅಲ್ವಾ? ಹ್ಮ್ ಕೈ ಕೈ.
ಅಮ್ಮಾಜಿ.
ಆರ್ನ ಪುದರ್ ಮಂಜೇಶ್ವರಿ ಪಂದ್ಗೆ. ಎಂಕುಲು ಇಂಚನೆ ಲೋನ್ಗೆ ಅಪ್ಲೈ ಮಲ್ದಾರತ, ಇನ್ನ ಮಗೆ ಬತ್ತ ಸೈನ್ ಪಾಡ್ದೆ, ಅಂಚ ಪೂರ ಪ್ರ್ಯಾಂಕ್ ಮಲ್ಪುಗ.
ಕಟ್ತಾನೆ.
ಕಾಲ್ ತೆರ್ಪುಜೀರ್.
The person you're calling is not on.
Waste ಅಂಡು. ಇತ್ತ ಬರುವ ಆರ್ನ ಕಾಲ್ ಕೂಡ. ತೂಕ, ಒಂಜಿ ಎರಡು ನಿಮಿಷ ವೆಯ್ಟ್ ಮಲ್ಪುಗ. ಹ್ಞೂ, ದಾದ ಮಲ್ಪುನು? ಕುಡೋರ ಟ್ರೈ ಮಲ್ಪುಗ. ಹ್ಞೂ.
No response. ಎನ್ನ ಮಾಮನ ಮಗೆ ಒಂಜಿ ಪ್ರ್ಯಾಂಕ್ ಮಲ್ಪುಗ. ಯಾನ್ ಮೇರೆಗ್ ನಂಬರ್ ಪನ್ಪೆ, ಆ ರೀತಿ ಪಾತೆರ್ವೆರ್ ಈನಂಡಲ. ಮಾರಿತ್ ಗೆಲ ಕಸನಿ.
ನಂದೀಶ ತಗೊಂಡ.
ಹಾಂ.
ನಂದೀಶ.
ನಂದೀಶ್, ನಂದೀಶ್ ಅವರಲ್ಲ, ನೀವು ಲೋನ್ಗೆಲ್ಲ ಅಪ್ಲೈ ಮಾಡಿದ್ರಲ್ಲ?
ಮಕ್ಕಳ ತೋರಿಸು.
ಅರೆ ಪೊಡಿ ಅವನಿಗೆ ಮಲ್ಪ್ಲೆ ಮಲ್ಪ್ಲೆ.
ಸೋನು.
ನಾನ ಇಲ್ಲ ತಮ್ಮ ಅವು ಆಯ್ ಮತ್ತೆ ಬ್ರೀಫ್ ಅದಕ್ಕೆ ಏನ್ ಬೆ ಒಲ್ತಾ ಹೂವು ಹೂ ಲೋನ್ದ ಪಾಡ್ದಾರ ಪೂರಕ್ಕೆ ಏನ್ ಬೇರ ಏನು ಅಂತಾರೆ ಅವೇ ಪಲ್ಲೆ ಲೋನ್ದ ಏನ ಪನ್ಪೇರ್ ತುಕ ಫಸ್ಟ್ ಬೊಕ್ಕ ಕಂಟಿನ್ಯೂ ಮಲ್ಪುಗ ಕಟ್ ಮಲ್ತಂಡ. ಲಗ್ಯ ಅಷ್ಟೇ. ಹ್ಮ್.
ಜಾಯ್ನಾಗ.
ಆರ್ ಕಟ್ ಮಲ್ತು.
No! God, please, no! No!
ಅಲ್ಲ.
ಜಾಯ್ನ ಚೂರಿ.
ಕಾಯ್ ಜೈನ ಪೋಡಿ ಚೀರ್ ಮಲ್ಪ್ಲಿ ದಾಲಿಜಿ.
ಮಕ್ತೆ ಜೋರು ಹಾಸ್ಯ ಜಾ.
ಹಾ.
ಹಲೋ.
ಹಲೋ.
ಹಲೋ ಮೇಡಮ್, ಹೇಳಿ.
ನಂದೀಶ್ ಅವರಾ?
ಹೌದು.
ನಾವು ಕೆನರಾ ಬ್ಯಾಂಕಿಂದ ಮಾತಾಡುದು.
ಎಲ್ಲಿಂದ?
ಕೆನರಾ ಬ್ಯಾಂಕಿಂದ.
ಹಾ, ಹೇಳಿ ಮೇಡಮ್.
ನೀವೊಂದು ಟ್ವೆಂಟಿ ಫೈವ್ ಲ್ಯಾಕ್ಸ್ ಲೋನಿಗೆ ಅಪ್ಲಿಕೇಶನ್ ಹಾಕಿದ್ರಲ್ಲ?
ನಾನಾ? ಇಲ್ಲ ಮೇಡಮ್, ಯಾವ್ದು ಹಾಕಿಲ್ಲ.
ಹೌದು, ಆಧಾರ್ ಕಾರ್ಡ್ ಎಲ್ಲ ಇಟ್ಟು ನೀವು ಇನ್ನೂ ಒಂದು ಸೈನ್ ಒಂದು ಬಾಕಿ ಇತ್ತು ನಿಮ್ಮದು. ಎಲ್
ಇಲ್ಲ ಅಪ್ಪ, ನಾನು ಯಾವ್ದು ಲೋನ್ ಹಾಕಿಲ್ಲ ಮೇಡಮ್.
ಒಂದು ಇದು ಯಾವುದಂದ್ರೆ ನಿಮ್ಮದೊಂದು ಆಧಾರ್ ಕಾರ್ಡ್, ಆರ್ ಟಿ ಸಿ ಎಲ್ಲ ಇಟ್ಟು ಮನೆಯದೆಲ್ಲ ಡಾಕ್ಯುಮೆಂಟ್ಸ್ ಇಟ್ಟಿದ್ದೀರಿ.
ಇಲ್ಲ ಮೇಡಮ್.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾನು ಯಾವ್ದು ಹಾಕಿಲ್ಲ. ಯಾರು ಕೊಟ್ಟಿರೋದನ್ನ?
ನಾವು ಕೆನರಾ ಬ್ಯಾಂಕಿಂದ ಮಾತಾಡುದು.
ಹಾ, ಯಾವ ಬ್ರಾಂಚು?
ಕೆನರಾ ಬ್ಯಾಂಕಿಂದ.
ಅದೇ ಗೊತ್ತಾಗ ಯಾವ ಬ್ರಾಂಚು?
ಮಂಡ್ಯ.
ಮಂಡ್ಯ ಬ್ರಾಂಚ? ಎಲ್ಲಿ, ವಿದ್ಯಾನಗರ ಇಲ್ಲ ಇಲ್ಲ ಅಶೋಕ್ ನಗರದ?
ನಾವು ವಿದ್ಯಾನಗರ್.
ಯಾವ್ದು ಹಾಕಿಲ್ವಲ್ಲ ನಾವು, ಯಾರು ಹಾಕಿದ್ದದು?
अभी मजा आएगा ना भिड़ो।
ಒಂದು ನಾಳ್ದು ಇನ್ನೊಂದು ತಿಂಗಳಿಂದ ನಿಮಗೆ ಇ ಎಮ್ ಐ ಸ್ಟಾರ್ಟ್ ಆಗ್ತದೆ. ನೀವು ಬ ಹೋಗಿ ಅಲ್ಲಿ ವಿಚಾರಿಸಿ.
ಯಾವ ಇ ಎಂ ಐ ಗೊತ್ತಿಲ್ಲ ಅಪ್ಪ, ನಾವ್ ಯಾವ್ದು ಹಾಕಿಲ್ಲ.
ನೀವು ಅದು ಎನ್ಕ್ವೈರಿ ಮಾಡಿ, ಇಲ್ಲದಿದ್ದರೆ ನಿಮಗೆ ಇ ಎಮ್ ಐ ಸ್ಟಾರ್ಟ್ ಆಗ್ತದೆ ಟೆನ್ ತೌಸಂಡ್ ಮಂತ್ಲಿ ಮಂತ್ಲಿ.
ಅದೇ ಅದೇ ಸ್ಟಾರ್ಟ್ ಆಗುತ್ತೆ, ಅಮೌಂಟ್ ಬಂದಿಲ್ಲ, ಏನಿಲ್ಲ, ಏನು ಮಾಡಿಲ್ಲ.
ನೀವು ಅದು ಅದು ಕ್ಲೋಸ್ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ, ಇಲ್ಲದಿದ್ದರೆ E M I next month.
Hello.
No, God, please, no! No!
Hello.
Hello.
Congratulations, ನೀವು ಪ್ರ್ಯಾಂಕ್ ಆಗಿದ್ದೀರಾ.
ಗೌತಮಿ.
ವೈ,
ಹಾ.
ಕನ್ನಡದಲ್ಲಿ ಮಾತಾಡಿ, ನಮ್ಮ ಲಾಗ್ ನೋಡ್ತಾ ಇದ್ದಾರೆ ಎಲ್ಲರೂ ಕೂಡ.
ಆ, ಗೌತಮಿ, ಹೇಳಿ.
ಪ್ರ್ಯಾಂಕ್ ಆಗಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್.
ಅಯ್ಯಪ್ಪ, ನಾನೇ ಹೆದ್ರಿಕೊಂಡಿದ್ಯಾ ಲೋನ್ ತಗೊಂಡಿದ್ದೀನಿ ಹಂಗೆ ಹಿಂಗೆ ಅಂತ.
ಆ ವೈಷ್ಣವಿ ಅಕ್ಕ ನಿಮ್ಗೆ ಪ್ರ್ಯಾಂಕ್ ಮಾಡಿದ್ದಾರೆ.
ಹಾ, ನಮಗೆ ತಲೆ ಕೆಟ್ಟೋಯ್ತು. ಮನೆ ಬೇರೆ ನನ್ನ ಹೆಸರೈತೆ, ನಾನ್ ಯಾವ್ದಪ್ಪ ಲೋನ್ ಮಾಡಿದೀನಿ, ಇದು ಹೆಂಗ್ ಲೋನ್ ಆಗೋಯ್ತು ಅಂತ ನನ್ ಸ್ವಲ್ಪ ತ- ಮಂಡೆ ಬಿಸಿ ಆಯ್ತು.
ಇನ್ ಸ್ವಲ್ಪ ಹೊತ್ತು ಹೋಗಿದ್ರೆ ಇನ್ನು ಕಂಟಿನ್ಯೂ ಮಾಡ್ಬೋದಿತ್ತಲ್ಲ, ಬೈತಾ ಇದ್ರಿ ಸರಿಯಾಗಿ.
ಅದ್ರಲ್ಲಿ ಕಸ್ಟಮರ್ ಇದ್ರು, ಇದು ಬೇರೆ ಟೆನ್ಷನ್, ಇದು ಬೇರೆ, ಇದೊಂದು ಈಗ ಲೋನ್ ಬೇರೆ ಸ್ಟಾರ್ಟ್ ಆಗಿದೆ ಅಂದ್ರಲ್ಲ, ಅಯ್ಯೋ ತಲೆ ಕೆಟ್ಟೋಯ್ತು.
ಆ ಅವರಿಗೆ ನಗು ಬಂತು, ಇಲ್ಲದ್ರೆ ಕಂಟಿನ್ಯೂ ಮಾಡ್ಬೋದಿತ್ತು.
ಹಾ.
<laughs> So thank you.
Okay okay.
ಮತ್ತೆ ಕಾಲ್ ಮಾಡ್ತೀನಿ.
ಆಯ್ತು.
ಓಕೆ ಓಕೆ ಒಂಜಿ ಪ್ರ್ಯಾಂಕ್ ಸಕ್ಸಸ್ ಆಂಡ್. ಅರ್ನ ಫ್ರೆಂಡ್ ಕಾಲ್ ದೆರ್ತಿಜೆರ್, ಅಂಚ ಎನ್ನ ಮಾಮನ ಮಗೆ ಫೋನ್ ಮಲ್ತೀನಿ. ನಲ್ಲ ಕಂಟಿನ್ಯೂ ಮಲ್ದೊಲೆ, ಅಲ್ಲಿಗೆ ತೆಲ್ಕೆ ಆತನ, ಅಲ್ಲಿಗೆ ತೆಲ್ಕೆ ಜಾಸ್ತಿ ಬರ್ಪುಂಡು, ಅಂಚ ಅದು ಕಂಟ್ರೋಲ್ ಮಲ್ಪರ ಆಪುಜಿ. ತೂಕ ಒಂಜಿ ಟೆನ್ ಮಿನಿಟ್ಸ್ ಆಯ್ ಬೊಕ್ಕ ನಮ್ಮ ಕಾಲ್ ಮಲ್ಪುಗ. ಹ್ಮ್ ಮತ್ತೆ ಕಾಲ್ ಮಲ್ತನ ದೆರ್ಪೇರು ಮಲ್ಪುಗನ.
ಹ್ಮ್ ನಂಬರ್ ಬಂತು.
ಇತ್ತೆ ಎನ್ನ ಅಮ್ಮಗ ಪ್ರ್ಯಾಂಕ್ ಮಲ್ತೊಂದುಲ್ಲ, ಸೊ ಏನಾಪುಂಡು ತೂಕ.
ಹಲೋ.
ಹಲೋ ಹಲೋ, ಲಿಂಗವ್ವ ಲಿಂಗವ್ವ?
ಹೌದು.
ನನ್ನ ಮಗಳು ನನ್ನ ಮಗಳು ಚಂದ್ರಿಕಾ ಅಂತ ನಿಮ್ಮ ನಂಬರ್ ಕೊಟ್ಟಿದ್ದಾಳೆ.
ಹೌದಾ?
ಹೌದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಒಳ್ಳೆ ಮಗು ಆಗಿದ್ದಿದ್ರೆ ಓಕೆ.
ಹೌದು, ಅವಳ ಹತ್ರ ಕೊಡಿ, ಅವಳ ಹತ್ರ ಒಂದ್ಸರಿ ಕೊಡಿ.
ಅವ್ರು ಇಲ್ಲಲ್ಲ ಮೇಡಮ್, ನಾನು ಅವರು.
ಕೊಡಿ ಕೊಡಿ, ಅವಳ ಹತ್ರ ಕೊಡಿ, ಚಂದ್ರಿಕಾ ಹತ್ರ.
ಇಲ್ಲ.
शाबाश बेटा, बहुत बढ़िया मुन्ना।
ಮೇಡಮ್, ಅವರು ಇಲ್ಲ, ಅವರು ನೀವೆಂತ ನಾವೆಂತ ಮಾಡಿ ಎಂತಕ್ಕೆ ಕೊಡುದು ಅವರೆಲ್ಲ ಈ
ಆ ನಾನಿಲ್ಲಿ ಬುಕ್ಕಲ್ಲಿ ಬರೆದು ಕೊಟ್ಟಿದ್ದೆ, ಬರ್ದಿಟ್ಟಿದ್ದೇನೆ.
ಎಂತ ಅಂತ ಬರ್ದಿಟ್ಟಿದ್ದದ್ದು?
ನಿಮ್ಮ ನಂಬರ್.
ವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಮ್ದು ನಂಬರ್ ಅಲ್ಲ ಮೇಡಮ್.
ಅವಳು ಅವಳು ನಿಮ್ಮ ನಂಬರೇ ಕೊಟ್ಟದ್ದು.
ಹೌದಾ?
ಹೌದು.
ಇಲ್ಲ, ನಾನು ಹೇಳಲಿಲ್ಲ ಅವಳಿಗೆ ಕೊಡ್ಲಿಕ್ಕೆ, ನೀವು ಸುಳ್ಳು ಹೇಳ್ತೀರಾ ಎಂತ?
ನನ್ನ ಮಗಳು ಅಲ್ಲಿ ಕೆಲಸದಲ್ಲಿ, ಅಲ್ಲಿ ನಿಮ್ಮ ಹೋಟೆಲಲ್ಲಿ ಕೆಲಸಕ್ಕೆ ಬಂದಿದ್ದಾಳೆ.
ಇಲ್ಲ ಇಲ್ಲ, ಯಾರಿಲ್ಲ, ನನ್ನ ಮಗಳು ಬರ್ದಿಲ್ಲ, ಕೆಲಸಕ್ಕೆ ಹೋಗುದಿಲ್ಲ, ಎಂತ ಇಲ್ಲ.
ನಿಮ್ಮ ನಿಮ್ಮ ಮಗಳಲ್ಲ, ನಿನ್ನ ನಿಮ್ಮ ಮಗಳಲ್ಲ, ನನ್ನ ಮಗಳು.
ಇಲ್ಲ ಇಲ್ಲ, ನಮ್ಮ ಮಗಳು ಇಲ್ಲ, ನಾವು ಆ, ನಮ್ಮ ಮಕ್ಕಳು ಎಲ್ಲ ಕೆಲಸಕ್ಕೆ ಹೋಗುದಿಲ್ಲ.
ನಿಮ್ಮ ಮಗಳಲ್ಲ ಮಾರ್ರೆ, ನನ್ನ ಮಗಳು ಚಂದ್ರಿಕಾ, ಚಂದ್ರಿಕಾ.
ಹಾ, ಗೊತ್ತಿಲ್ಲಲ್ಲ ಯಾವ ಚಂದ್ರಿಕಾ ಅಂತ ನಂಗೆ.
ನಿಮ್ಮ ಮಗಳ ಹೆಸರು ಎಂತ? ಸೋಮವ್ವ?
ಹಾ, ಸೋಮವ, ಲಿಂಗವ ಅಲ್ಲ, ಸೋಮವ.
ಹೌದಾ?
ಹಾ, ಎಂತ ಸೋಮವ ಇಲ್ಲ, ಎಂತ ಇಲ್ಲ.
ನಿಮ್ಗೆ ಎಂತ ಬೇಕಿದ್ದೀಗ?
ನಿಮ್ದು ತಿಂಡಿ ಆಯ್ತಾ?
ಎಂತಕ್ಕೆ? ಹಾ?
ನಿಮ್ದು ತಿಂಡಿ ಆಯ್ತಾ?
ಹಾ, ನಮ್ದು ತಿಂಡಿ ಆಗಿದೆ. ನಮ್ದು ತಿಂಡಿ ಆಗಿ ಆಯ್ತಲ್ಲ ಬಿಡಿ.
ಎಂತ ತಿಂಡಿ? ಗೋಳಿ ಬಜೆಯಾ?
ಹೌದು ಹೌದೌದು, ಗೋಳಿ ಬಜೆ.
ಎಂತ ಗೋಳಿ ಬಜೆಯಾ? ಹೌದಾ? ಅದಕ್ಕೆ ಎಂತ ಸಾಂಬಾರ ಚಟ್ನಿಯಾ?
ನಿಮ್ಗೆ ನಮ್ಗೆ ಚಟ್ನಿಯೇ ಒಳ್ಳೇದು ಸಾಂಬಾರಿಗಿಂತ.
ಹೌದಾ?
ನಿಮ್ಗೆ ಸಾಂಬಾರ್ ಮಾಡಿ ಚಟ್ನಿ ಅಲ್ಲ, ನಾವು ಚಟ್ನಿ ಮಾಡಿ ಸಾಂಬಾರ್ ಮಾಡಿ ನಿಮ್ಗೆ ಎಂತಕ್ಕೆ ಅದೇ ಸತ್ಸಂಗ?
ಚಂದ್ರಿಕರ ಹತ್ರ ಕೊಡಿ ಸ್ವಲ್ಪ.
ನಿಂಗೇನ್ ಬುದ್ಧಿಗಿದೆ ಆಯ್ತಾ? ಎಸಲ ಹೇಳೋದು? ಕಾಫಿ ಕುಡಿತೆ, ಟೀ ಕುಡಿತೆ, ತಲೆ ತಿಂತಾ ಇದ್ಯಾ? ಮದ್ದೂರಲ್ಲಿ ಕುಡ್ದೆ, ಚನ್ನಪಟ್ಟಣ ಕುಡ್ದೆ, ರಾಮನಗರ ಕುಡ್ದೆ, ಅದೇನ್ ಟಾನಿಕ ಕುಡಿದ್ರೆ ಶಕ್ತಿ ಬರಕ್ಕೆ?
ನಿಮ್ಗೆ ಎಂತಕ್ಕೆ ಹೇಳಿ ಈಗ?
ನಿಮ್ಮ ನಿ- ನೀವು ಚಂದ್ರಿಕರ ಹತ್ರ ಕೊಡಿ ಸ್ವಲ್ಪ. ಅವ್ರು ನಿಮ್ಮ ನಂಬರ್
ಚಂದ್ರಿಕಾ ಇಲ್ಲ, ಎಂತ ಇಲ್ಲ ಇಲ್ಲಿ. ಸೋಮವ ಇಲ್ಲ, ಲಿಂಗವ ಇಲ್ಲ.
ಕೊಡಿ ಅವ್ರ ಹತ್ರ.
ಇಲ್ಲ, ಇದ್ರೆ ಎಲ್ಲ ಕೊಡುದು.
ನಾ ನಿಮ್ಮ ನಂಬರೇ ಕೊಟ್ಟದ್ದು ಅವಳು.
ಹಾ, ಅವಳು ಕೊಟ್ಟಲ್ಲ ಸುಳ್ಳು.
Last number last number double three eight ಅಲ್ಲ, ನಿಮ್ಮ ನಂಬರೇ.
ಹಾ, ಇಲ್ಲ ಇಲ್ಲ, ನಮ್ದೆಲ್ಲ ಇಲ್ಲ.
ಹೌದಾ?
ನಮ್ಗೆಲ್ಲ ಹಾಗೆಲ್ಲ ಕೊಡುದಿಲ್ಲ ಯಾರಿಗೂ.
ಶೇಷಪ್ಪ ಇದ್ದಾರಾ? ಶೇಷಪ್ಪ
ಶೇಷಪ್ಪನೂ ಇಲ್ಲ, ರಂಗಪ್ಪನೂ ಇಲ್ಲ.
ಕೊಡಿ ಮಾರ್ರೆ.
ಇಲ್ಲ ಮಾರ್ರೆ, ಎಂತಕ್ಕೆ?
ಮತ್ತೆ ಎಂತಕ್ಕೆ ಅವಳು ಸುಳ್ಳು ಹೇಳ್ತಾಳ ನನ್ನ ಮಗಳು?
ಆ ಮತ್ತೆಂತ ನಮ್ಗೆಲ್ಲ ಮೋಸ ಮಾಡ್ಲಿಕ್ಕೆಲ್ಲ ಇರುದು ಎಲ್ಲ. ಅದಕ್ಕೆ ನಾವು ಕೊಡುದಿಲ್ಲ ಯಾರಿಗೂ ಸಹ, ನಂಬಿಕೆ ಇಲ್ಲ ಈಗ.
ಹೌದು
ನೀವು ಸುಮ್ಮನೆ ಇಡಿ ಮಾರ್ರೆ.
ಹೌದು, ಗೋಳಿ ಬಜೆ ಒಳ್ಳೆ ಇತ್ತಾ?
ನಿಮ್ಗೆ ಸುಮ್ನೆ ಇಡಿ ಮಾರ್ರೆ ಫೋನು. ಎಂತಕ್ಕೆ ನಮ್ಗೆ ಉಪದ್ರವ ಎಲ್ಲ ಕೊಡುದು? ಹಾ, ನಿಮ್ಗೆ ಕೆಲಸ ಇಲ್ಲ?
ಹೌದು, ನಂಗೆ ಅವಳು ಕೊಟ್ಟದ್ದು ಚಂದ್ರಿಕಾ.
ಹಾ, ಎಂತಕ್ಕೆ ಕೊಟ್ಟದ್ದು ಹೇಳಿ, ವಿಷಯ ಅಂತ ಹೇಳ್ಬೇಕಲ್ಲ ಕೊಟ್ಟದ್ದಕ್ಕೆ.
ಅವಳ ಹತ್ರ ಮೊಬೈಲ್ ಇಲ್ಲ, ಅದಕ್ಕೆ ನನ್ನ ಓನರಿಗೆ ಫೋನ್ ಮಾಡು ಅಂತ ಕೊಟ್ಟದ್ದು.
ಹಾ ಹಾ, ಎಂತ ಫೋನ್ ಇಲ್ಲ ನಮ್ಮ ಅವಳಿಗೆ ಕೊಡುದೇ ಇಲ್ಲ ಮೊಬೈಲ್ ನಾನು ಅವಳಿಗೆ. ಎಂತ ಕೊಡುದು?
ಅಮ್ಮ ಫುಲ್ ಕನ್ಫ್ಯೂಷನ್ ಪಾತೆರೊಂದುಲ್ಲೆರ, ಪೋಡಿಗೆಡ್ ಪಾತೆರೊಂದುಲ್ಲೆರ, ದಾದ ಪಂದ್ ಎಂಕ್ಲೆಗ್ ಅರ್ಥ ಆಯಿಜಿ. ಸೊ ಎಂಕುಲು ಕೇನ್ನೆನೆ ಒಂಜಿ, ಆರ್ ಆನ್ಸರ್ ಮಲ್ತೊಂದಿತ್ತಿನನೆ ಒಂಜಿ. ಅಂಚಾದ್ ಕಾಲ್ ಕಟ್ ಮಲ್ತೆರ್. ಸೊ ನೆಕ್ಸ್ಟ್ ಕುಡೊರ ಕಾಲ್ಗ್ ಟ್ರೈ ಮಲ್ತೊಂದಿತ್ತ ನಮ್ಮ ನೆಟೆ.
ಹಲೋ ಲಿಂಗವ್ವ,
ಎಂತ ರೀ ನಿಮ್ದು ಲಿಂಗವ್ವ ಗಿಂಗವ್ವ, ಯಾರು ನೀವು?
ನನ್ನ ಮಗಳು ಅಲ್ಲಿ ಚಂದ್ರಿಕಾ ಅಂತ ಹೇಳಿ ನಿಮ್ಮ ಹೋಟ್ಲಲ್ಲಿ ಕೆಲ್ಸಕ್ಕಿದ್ಲಲ್ಲ.
ಇಲ್ಲ, ಇಲ್ಲಿ ಯಾರು ಕೆಲ್ಸಕ್ಕಿಲ್ಲ ಮಾರ್ರೆ.
ಹೌದಾ? ಚಂದ್ರಿಕಾ ಅಂತ
ಇಲ್ಲ ಇಲ್ಲ, ಚಂದ್ರಿಕಾನು ಇಲ್ಲ, ಎಂತ ಸಹ ಇಲ್ಲ.
ಅವಳೀಗ ಬಂದ್ಲು ನಮ್ಮ ಮನೆಗೆ. ನೀವು
ಹಾ, ಬರ್ತಾಳೆ, ಎಂತಕ್ಕೆ ಬರದು? ಅವಳು ಇಲ್ಲ ಇಲ್ಲಿ ಬರ್ಲಿಕ್ಕೆ. ನೀವೆಂತ ಅದಕ್ಕೆ ಸುಮ್ಮನೆ ಫೋನ್ ಮಾಡುದು, ಮತ್ತೆ ಜೀವ ಜೀವ ತಿನ್ನೋದು.
ಹೌದಾ?
ಹೌದು.
ಆಯ್ತು, ನೀವು ಪ್ರ್ಯಾಂಕ್ ಆಗಿದ್ದೀರಿ.
ಹೌದಾ?
ಹಾ, ನಾನು ವೈಷ್ಣವಿ.
ಇಲ್ಲ. ಹೌದಾ? ನಂಗೆ ಗೊತ್ತೇ ಇಲ್ಲ, ಆಗ್ಲಿಲ್ಲಲ್ಲ ವೈಷ್ಣವಿ ಅಂತ.
ನೀವು ಪ್ರ್ಯಾಂಕ್ ಆಗಿದ್ದೀರಾ. ಇದು Rakshi Tulu talks YouTube channel ಇಂದ.
ಹೌದಾ?
ಹ್ಮ್.
ನಂಗೆ ಗೊತ್ತೇ ಆಗಿಲ್ಲಲ್ಲ ಮಾರ್ರೆ, ನಮ್ಗೆಲ್ಲ ಪ್ರ್ಯಾಂಕ್ ಮಾಡ್ಲಿಕ್ಕೆ ನೀವೆಲ್ಲ ಒಳ್ಳೇದಿದ್ದೀರಿ.
ಆ ಜಿಂಗ ಲಕ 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 ಎಲ್ಲ ಏನು?
ನಿಮ್ಮ ಮಗಳು ಮತ್ತೆ ವೈಷ್ಣವಿಯವರು ಸೇರಿಕೊಂಡು ನಿಮಗೆ ಪ್ರ್ಯಾಂಕ್ ಮಾಡಿದ್ದಾರೆ.
ಆ, ನಾನು ನಿಜ ಅಂತ ಹೇಳ್ತಿದ್ದು ಮಾರ್ರೆ.
ಆ, ನಿಮ್ಗೆ ಹೇಗೆ ಅನಿಸ್ತುಂಟು?
ಹಾ, ಆರ ಇದು ನನ್ಗೆ ಸರಿ ಬೈಯು ಅಂತ ಆಯ್ತು.
ಹೌದಾ?
ಹೇಳುವಾಗ.
ಆ, ಓಕೆ ಓಕೆ, ಆಮೇಲೆ ಕಾಲ್ ಮಾಡ್ತೇನೆ.
ಹಾ, okay okay.
ಹ್ಮ್.
Bye bye.
Bye bye.
Bye bye.
ಇನಿ ರಡ್ಡ್ ಜನ ಪ್ರ್ಯಾಂಕ್ ಆತೇರು. ಅಕ್ಕನ ಫ್ರೆಂಡ್ ಒರ್ತಿ ದೆತ್ತಿಜೆರ್, ಇಜ್ಜಿನ ಅರೆಗ್ಲ ಮಲ್ದೊಲಿ. ಸೊ ಏನನ್ನ ಪಾತೆರುಂಡ?
ಇತ್ತೆ ಪೂರ ಮೊಬೈಲ್ ಇಟ್ಟು ಇಂಚನೆ ಆಪುಣತ, ಐಕೆ ಎಲ್ಲ ನಂಬುಜೆ.
ಹಾ, ಮೊಬೈಲ್ ಇತ್ತೆ ಪೂರ ಇಂಚನೆ ಆವೊಂದುಂಡತ, ಅಂಚ ಫೇಕ್ ಫೇಕ್ ಪೂರ ಪನ್ಪೆರತ, ಅಂಚ ಅದು ಏರ್ಲ ನಂಬುಜೆರ್. ಸೊ ಇಂಥ ಪ್ರ್ಯಾಂಕ್ ವಿಡಿಯೋ ಎಂಚ ಇತ್ತಂದ್ ಪಂದ್ ಕಮೆಂಟ್ ಮಲ್ಪುಲೆ. ಸೊ ನೆಕ್ಸ್ಟ್ ವಿಡಿಯೋಡು ಬರ್ ಸಿಕ್ಕುವ ನಮ್ಮ. ದಾದಾಂಡಲ ವಿಡಿಯೋ ಬೋಡಿತ್ತಂಡ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. Take care, bye bye.